ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿ ಅನ್ಕೋತೀನಿ. ಇವತ್ತಿಗೆ ಏಳು ಏಳ್ನೂರು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಯಿತಾ, ಅದಕ್ಕೆ ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಬೆಳಗ್ಗೆನ ಕುಂಬಳಕಾಯಿ ಪಲ್ಯಕ್ಕೆಲ್ಲ ಹುರಿದಿಟ್ಟು ರೆಡಿ ಮಾಡೀನಿ. ನಮ್ಮ ಗುಂಡೆ ಎದ್ದವಾಗ ಚಹಾ ಕುಡಿಯತ್ತಿದ್ಲಕ್ಕಿ, ಹಂಗೆ ಹಾಡ ಹಚ್ಚಿಟ್ಟಿದ್ವಿ ದೇವ್ರದ್ದು. ಆಮ್ಯಾಗ ಕುಕ್ಕರ್ಕ ಬ್ಯಾಳೆ ಹಾಕೀನಿ ನೋಡಿರಿ, ಎಲ್ಲ ತೆಳಗ ಚೆಲ್ಲೈತಿ. ಈ ಥರ ಆದಾಗ ಭಾಳ ಕೆಟ್ಟ ಸಿಟ್ಟು ಬರ್ತೈತಿಲ್ಲ. ನಿನ್ನೆನೇ ಎಲ್ಲ ಕ್ಲೀನ್ ಮಾಡಿದ್ನಿ. ಆಮ್ಯಾಗ ನಮ್ಮ ತೇಜು ಎಲ್ಲ ಹೋಮ್ವರ್ಕ್ ಬಿಟ್ಟಾರ. ಇವತ್ತು ಸ್ಕೂಲ್ ಸೂಟಿ ಐತ್ಲ, ಅದಕ್ಕೆ ಫುಲ್ ಹೇಳ್ಕೊಡು ಹೇಳ್ಕೊಡು ಸಿಕ್ಕಾಪಟ್ಟೆ ಕಾಡ್ಸಕತ್ಬಿಟ್ಟಿದ್ದ. ಅವನಷ್ಟು ಹೋಮ್ವರ್ಕ್ ಮಾಡೋರು ಯಾರೂ ಇಲ್ಲ. ಒಂದು ಬಿ ಎ ಈ ಥರ ಎಲ್ಲ ಡಿಗ್ರಿ ಮಾಡೋರೆಲ್ಲ ಹೋಮ್ವರ್ಕ್ ಮಾಡಂಗಿಲ್ಲ, ಹಂಗೆ ಮಾಡ್ತಾನೆ. ಆಮ್ಯಾಗ ಬ್ಯಾಳೆ ಎಲ್ಲ ರೆಡಿ ಆಗಿತ್ತು. ಚಪಾತಿ ಹಿಟ್ಟು ಎಲ್ಲ ನಾದಿಟ್ಟಿನಿ. ಹಾಗಾಗಿ ಒಲ್ಯಾಗ ಕಟ್ಟಿನ ಸಾರು ಮಾಡ್ಬೇಕಂಥೇಳಿ ಉಳ್ಳಾಗಡ್ಡಿ ಸುಡಾತೀನಿ. ಕಟ್ಟಿನ ಸಾರ್ಕ ಉಳ್ಳಾಗಡ್ಡಿ ಹಾಕಿದ್ರೆ ಮಸ್ತ್ ಆಗ್ತಾವೆ. ಹಾಗಾಗಿ ಒಲ್ಯಾಗ ಸ್ವಲ್ಪ ಕಿಚ್ಚಿತ್ತು, ಅದ್ರಾಗ ಉಳ್ಳಾಗಡ್ಡಿ ಸುಡ್ಬೇಕಂತೇಳಿ ಹಾಕಿನಿ. ಆಮ್ಯಾಗ ಹುಳ್ಳಿ ಮಾಡ್ಕೊಂಡು ಇವಾಗ ಕಡ್ಬ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ. ಕಡ್ಬ ಮಾಡ್ಬೇಕಂತ ರೆಡಿ ಮಾಡೋಟ್ಗೆನ ಖುಷಿ ಬಂದ್ಲ. ಆಕಿನೂ ನಾನು ಮಾಡ್ತೀನಿ ಅನ್ನಕತ್ಳು. ತೇಜು ಬಿಂದು ಇಬ್ಬರು ಹೂರ್ಣ ತಿನ್ಲಾಕತ್ತಿದ್ರು. ಸ್ವಲ್ಪ ಟ್ರೈ ಮಾಡಲಿ ಅವರು ಕಲ್ಕೊಳ್ಳಿ ಅಂಥೇಳಿ ಆಕಿಗೆ ಹಚ್ಚಿದ್ನಿ. ಬಂದಂಗೆ ಎಲ್ಲ ತುಂಬಿ ನೀರು ಹಚ್ಚಿ ತುಂಬ್ಲಾಕತ್ತಿದ್ಲ. ಬಟ್ ಇನ್ನೂ ಕರೆಕ್ಟಾಗಿ ಬರೋಂಗಿಲ್ಲ. ಸುಮ್ಮನೆ ಮನೆ ಕೆಲಸಗಳನ್ನ ಕಲಿಸ್ಬೇಕಾಗತ್ತೆ. ನಾನು ಸ್ವಲ್ಪ ಹೇಳ್ಕೊಟ್ಕೋತನ ಕಲ್ಸಾಕತ್ತಿದ್ನಿ. ಈ ಥರ ಹೆಂಡಿ ತುಂಬೋದು, ಈ ಥರ ಎಲ್ಲ ಹುಡುಗರಿಗೆ ಹೇಳ್ತಾಯಿರ್ತೀವಿ. ನಮ್ಮ ತೇಜು ತುಂಬ್ತಾನೆ, ಅವಾಗವಾಗ ಹೆಂಡಿ ತುಂಬೋದು, ಕಸ ಹೊಡೆಯೋದು ಈ ಥರ ಮಾಡ್ತಾನೆ. ಇವಾಗ ಸೂಟಿ ಟೈಮ್ನಾಗ ಜಾಸ್ತಿ ಹೇಳ್ತೀವಿ, ಉಳ್ಕೊ ಟೈಮ್ನಾಗ ಹೇಳೋಂಗಿಲ್ಲ, ಸ್ವಲ್ಪ ಅಭ್ಯಾಸದ ಇರ್ತೈತಲ್ಲ. ಹಾಗಾಗಿ ಇವಾಗ ಖುಷಿಗೆ ತೀಡಾಕ ಹಚ್ಚಿದ್ನಿ. ನಾ ತುಂಬಾಕತ್ನಿಗೆ ತುಂಬಾಕ ಚಲೋ ತಂಗೆ ಬರಲಿಲ್ಲ ಅಂಥೇಳಿ ಆಕಿ ತೀಡಾಕು ಇದನ್ನ ಆಗವಲ್ಲಾಗಿತ್ತು. ಅಂದ್ರೆ ಮಾಡ್ತೀನಿ ಅಂಥೇಳಿ ಮಾಡಾಕತ್ತಿದ್ಲು. ಅಮಾವಾಸ್ಯೆ ಇರೋದ್ರಿಂದ ಇದು ದೊಡ್ಡ ಅಮಾವಾಸ್ಯೆ ಇಲ್ಲ, ಅಮಾವಾಸ್ಯೆ ಒಳಗನ ಮಹಾಲಯ ಅಮಾವಾಸ್ಯೆ ದೊಡ್ಡ ಅಮಾವಾಸ್ಯೆ ಅಂತಾರೆ. ಅದಕ್ಕೆ ಎಲ್ಲ ಕಡೆ ಬಾಣ ಚಲೋ ತಂಗೆ ಕೊಡ್ಬೇಕು. ಸ್ವಲ್ಪ ಕಡೆ ಎಲ್ಲ ಹಿರಿಯರಿಗೆಲ್ಲ ಇದನ್ನು ಕೊಡ್ತಾರೆ, ನಮ್ಮ ಕಡೆ ಇಲ್ಲ. ಸ್ವಲ್ಪ ನಾವು ಹಂಗೆ ಬಾಣ ಕೊಡ್ತೀವಿ. ಏನೋ ಪಿತೃ ಇದನ್ನಂತೆ ಮಾಡ್ತಾರೆ, ನಮ್ಮ ಕಡೆ ಇಲ್ಲದ. ನಾವು ಹಂಗೆ ಇವಾಗ ಮಾಡಾಕತ್ತಿದ್ದೆವು. ಅಮಾವಾಸ್ಯೆ ಐತ್ಲ, ಹಾಗಾಗಿ ಎಲ್ಲ ಕಡೆ ಬಾಣ ಕೊಡ್ತೀವಲ್ಲ ನಾವು ಮನ್ಯಾನ ಬನ್ನಿ ಗಿಡಕ್ಕೆ ಹಿಂಗೆ ಹೊಲದಾಗ ಎಲ್ಲ ಕಡೆ. ಆಮ್ಯಾಗ ಬಿತ್ತಿ ತೇಜು ಬಿಂದು ಇಬ್ಬರು ಕೂಡ ಫುಲ್ ಸ್ಟಡಿ ಮಾಡಾಕತ್ತಿದ್ರು. ಹೊರಗೆ ಏನಪ್ಪ ಅಂದ್ರೆ ನೀರು ಚಾಲೂ ಆಗಿತ್ತು, ಕರೆಂಟ್ ಬಂದಿದ್ದಲ್ಲ, ಗಾಡಿ ಎಲ್ಲ ತೊಳೆದು ಪೂಜೆ ಮಾಡಾಕ. ನಮ್ಮ ಯಜಮಾನ್ರಲ್ಲಿ ಸ್ವಲ್ಪ ಹೊಲಮೇವೆಲ್ಲ ಹಚ್ಚಿಲ್ಲ, ಅಲ್ಲೆಲ್ಲ ನೀರು ಬಿಡಾತಿದ್ರು. ಆಮ್ಯಾಗ ನಾನು ಕಡ್ಬ ಎಲ್ಲ ರೆಡಿಯಾಗಿದ್ದು ಅವನ್ನ ಕರಿಲಕ್ಕ ಇಟ್ಟಿದ್ನಿ. ಚಪಾತಿ ಮಾಡ್ಬೇಕಂಥೇಳಿ ಒಲೆ ಎಲ್ಲ ಫೋಟೋ ಮಾಡಿಟ್ಟು ರೆಡಿ ಮಾಡಿ ಇಟ್ಕೊಂಡೀನಿ. ಬೇಗ ಬೇಗ ಒಂದಟ್ಟು ಕಡ್ಬ ಕರ್ದು ಮಾಡ್ಬೇಕಂತ ಅಷ್ಟರಲ್ಲಿ ಖುಷಿಗೆ ಪೂಜೆ ಮಾಡಕ್ಕೆ ಹಚ್ಚಿದ್ನಿ. ಆಕಿ ಪೂಜೆ ಮಾಡಾಕತ್ತಿದ್ಲು.
ನೋಡ್ರಿ ಹಿಂಗೆ ಮಾಡ್ಯಾಳ. ರಾಯರಿಗೆ ಹೂರಣ ಅಂದ್ರೆ ಭಾಳ ಇಷ್ಟ ಅಂತ, ಅವ್ರಿಗೆ ಪ್ರಿಯವಾದ ದದ ಅವ್ರಿಗೆ ಅದನ್ನು ಇವತ್ತು ಬಾಣ ಹಿಡ್ನ ಕಡಬ ಹಿಡಿಲಿಲ್ಲ. ಇವ ನಮ್ಮ ಹೊಲದಾಗನ ಬದ್ನಿಕಾಯಿ ಹರ್ಕೊಂಬಂದಿದ್ರು ನಮ್ಮವ್ರು. ಕಡಬ ಇಷ್ಟ ಅದು ನೋಡ್ರಿ ಫುಲ್ ಒಂದು ದೊಡ್ಡ, ಯಾಕಂದ್ರೆ ಹುಡುಗರು ಮನ್ಯಾಗ ಇರ್ತಾವಲ್ಲ ತಿಂತಾವತ್ತೆ ಭಾಳಷ್ಟು ಮಾಡಿದ್ನಿ. ಆಮೇಲೆ ಸಂಡ್ಗಿ ಕರಿಬೇಕತ್ತೆ ತಕೊಂಬನ್ನಿ, ಸಂಡ್ಗಿನ ಇವಾಗ ಕರಿಲಾತೀನಿ. ಅದೆಲ್ಲ ಮಾಡೋಷ್ಟರಲ್ಲಿ ಎಮ್ಮೆ ಎಲ್ಲ ಫುಲ್ ಬಿಸಿಲಿತ್ತು, ಮಡ್ಯಾಗ ಕಟ್ಟಿ ಬಂದು ಒದರಾತಿದ್ದು. ಇವೆಲ್ಲ ಡ್ರಿ ಇದನ್ನೆಲ್ಲ ಸಬ್ಸಿಡಿ ಒಳಗೇನೋ ಬರ್ತಾವಂತಾರಲ್ಲ ಹಂಗೆ ಬಂದಾವ ನೋಡ್ರಿ. ಇವ ಬಾಳಿಗೆ ಹಚ್ಬೇಕು ಹಾಕ್ಲಾಕ ಡ್ರಿಪ್ ತರ್ಸಾಕತ್ತಿದ್ವು. ನಮಗೆ ಮೋಸ ಮಾಡಕ್ಕೆ ಬಂದರು, ಕೊನೆಗೆ ಅವ್ರಿಗೆ ಮೋಸ ಆಯ್ತದ, ಹಿಂಗೇನೋ ಆಗಿ ಬಂದಾವು. ಏನಪ್ಪ ಅಂದ್ರೆ ಆಕಳ ಆಡ ಪಾಪ ಡೆಲಿವರಿ ಟೈಮೆಲ್ಲ ಬ್ಯಾನಿ ತಿನ್ನಾಕತ್ತಿತ್ತು, ಹಾಗಾಗಿ ನೋಡ್ಕೋತ ಕೂತೀನಿ. ಅನ್ನೋಷ್ಟ್ರಲ್ಲಿ ಒಂದು ಮರಿ ಬತ್ತ ಹೋಗಿ ತಕ್ಕೊಂಡೆ ಅದನ್ನು. ಆಮ್ಯಾಗ ಫುಲ್ ಅದನ್ನೆಲ್ಲ ಸ್ವಚ್ಛ ಮಾಡ್ಬೇಕಲ್ಲ, ಬಾಯಾಗೆಲ್ಲ ತೆಗೆದು ಸ್ವಚ್ಛ ಮಾಡಿದ್ನಿ. ಆಮ್ಯಾಗ ಎರಡು ಮರಿ ಬಂದು ಸತ್ತು ನೋಡ್ರಿ ಅವು, ಉಳಿಲಿಲ್ಲ ಎರಡು. ಏನಾಗಿತ್ತು ಅಂಬಲ್ಲ. ಆಮೇಲೆ ನಮ್ಮ ಯಜಮಾನ್ರು ಹೋದ ಕಿನಾಲ್ಗೆ ಹೋಗೋದು ಬಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಪ್ರತಿ ಸಲ ಹಿಂಗೆ ಆಗ್ತೈತಿ, ಬರೀ ಏನಾಕತ್ತೋ ಗೊತ್ತಿಲ್ಲ, ಬರೀ ಸತ್ತ ಬಿಡ್ತಾವು. ಇದನ್ನು ಗುಡಿಸಿ ಹತ್ತು ಮರಿ ಆಯಿತು, ಹಿಂಗೆ ಆಗ್ಲತ್ತತಿ. ಆದರೆ ಏನಾಗೈತೋ ಗೊತ್ತಿಲ್ಲ. ಅಂದ್ರೆ ದೊಡ್ಡ ಆಡ ದೊಡ್ಡ ಆಡ ಒಂದು ತಂದಿದ್ದು ಹದಿನೆಂಟು ಸಾವಿರ ಕೊಟ್ಟ, ಅದು ಎರಡು ಮೂರು ಸಲ ಇಳೀತು. ಆಮ್ಯಾಗ ಮೂರು ಮ ಮೂರು ಸಲ ಕೆಂಚಲು ಬಾವು ಆಯ್ತು ಅದಕ್ಕೆ. ಆಮ್ಯಾಗ ಮೂರನೇ ಸಲ ಆದಾಗ ಮರಿ ಸ್ವಲ್ಪ ಅಡ್ಡಾದಿಡ್ಡಿ ಸಿಕ್ಕೊಂಡಿದ್ದಿದ್ದು ಅಂಥೇಳಿ ತೆಗಿಬೇಕಾದ್ರೆ ಅವಕ್ಕೆ ಪ್ರಾಬ್ಲಮ್ ಆಗಿ ಅದು ಹೊಟ್ಟುಬ್ಬಿ ಅದು ಸತ್ತು. ಆಮ್ಯಾಗ ಒಟ್ಟು ಕೂಡ್ಸಿರ ಅದರದ್ದು ಒಂದು ಐವತ್ತು ಸಾವಿರ ರೂಪಾಯಿ ಪ್ರಾಪರ್ಟಿ ಅದ. ಭಾಳ ಬೇಜಾರಾತ ಇವತ್ತಂದ್ರೆ ಸಿಕ್ಕಾಪಟ್ಟೆ ಬೇಜಾರಾತು. ಇದು ಹತ್ತನೇ ಮರಿ, ಇವೆರಡು ಸೇರಿ ಹತ್ತು ಮರಿ ಅದು ಇವಾಗ ಪ್ರತಿ ಸಲ ಹಿಂಗಾಗತ್ತಾವು. ಇನ್ನೊಂದು ದೊಡ್ಡ ಆಡ ಐತ್ಲ ಲಾಸ್ಟಕ್ಕೆ, ಅದು ಪ್ರತಿ ಸಲ ಎರಡೆರಡು ಮರಿ ಇರ್ತೈತಿ, ಸಿಕ್ಕಾಪಟ್ಟೆ ದೊಡ್ಡ ಇರ್ತಾವೆ. ಒಂದೊಂದು ಹದಿನೈದು ಸಾವಿರಕ್ಕೆಲ್ಲ ಕೊಟ್ಟಿವಿ ನಾವು. ಆದರೆ ಏನು ಮಾಡೋದು, ಮನ್ ಮೊದಲನೇ ಸಲ ಎರಡು ಇಳಿತು, ಎರಡು ಸತ್ತು. ಆಮ್ಯಾಗ ಎರಡು ಇಳಿತು, ಒಂದು ಉಳೀತು, ಒಂದು ಸತ್ತು. ಈ ಸಲನೂ ಒಂದು ಹಡ್ದಿತ್ತು, ಇವತ್ತು ಅದು ಸತ್ತು. ಅದ್ರ ಬಾಜು ಇರೋದನ್ನ ಅರ ಹಿಂದ್ಕಿನ ಮರಿ ಅದು ಚಲೋ ಐತಿ, ಅದು ಕೂಡ ಇವಾಗ ಮತ್ತೆ ಡೆಲಿವರಿ ಟೈಮಿಗೆ ಬಂದೈತಿ. ಬಟ್ ಇದ್ರು ಈಗ ಮೊನ್ನೆ ಸಲ ಮರಿ ಎಲ್ಲ ಚಲೋನೇ ಇದ್ದು, ಇದು ಈ ಸಲ ನಾಲ್ಕನೇ ಸಲ ಇಳ್ಯಾಕತ್ತದ. ಬಟ್ ಚಲೋ ಬರಲಿಲ್ಲ, ಮರಿ ಎರಡು ಸತ್ತು. ಒಂದು ದುಡ್ಡು ಅದು ಅಂದ್ರೆ ಇಲ್ಲಂದ್ರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿಗೆ ಹೋಗ್ತಾವಲ್ಲ, ಅದ್ರ ಮ್ಯಾಗ ಭಾಳ ಆಸೆ ಇಟ್ಕೊಂಡು ಕೂತಿರ್ತಾರೆ ರೈತರು. ಹಿಂಗಾಗನ ಭಾಳ ಬೇಜಾರಾಕೈತಿ, ಮಾಡೋಕ್ಕಾಗಂಗಿಲ್ಲ, ಬಂದದ್ದು ಅನುಭವಿಸ್ಲೇಬೇಕಲ್ಲ ಪಾಪ.
ಏನು
ಅದಕ್ಕೆ ಮರಿ ಅದು ಪಾಪ ಅದು ಎಬ್ಸಕ್ಕೆ ಎಷ್ಟು ಟ್ರೈ ಮಾಡತ್ತಿತ್ತು ಅದನ್ನ ನೋಡೋಣ, ನನಗೆ ಕಣ್ಣಾಗ ನೀರು ಬಂದುಬಿಟ್ಟಿದ್ದು. ಅದಂದ್ರೆ ಹಿಂಗೆ ಇದನ್ನು ಮಾಡಿ ಮಾಡಿ ಮೋತಿಲೇ ಇದನ್ನು ಮಾಡಿ ಮಾಡಿ ಎಬ್ಸಾಕತ್ತಿತ್ತು. ಅದನ್ನೆಲ್ಲ ನೋಡೋಣ ಬೇಜಾರಾಕತಿ ಪಾಪ. ಅವು ಹೆತ್ತು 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 ಹೊತ್ತು ಪಾಪ ತೀರ್ಕೊಂಡ. ಆಮ್ಯಾಗ ಅದಕ್ಕೆ ಸ್ವಲ್ಪ ಅದೆಲ್ಲ ಮಾಸೆಲ್ಲ ಬೀಳ್ಬೇಕಂದ್ರೆ ರೊಟ್ಟಿ ಇಡಬೇಕಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಪತ್ರಾಸ್ನ್ಯಾಗ ರೊಟ್ಟಿ ಇದ್ದು ಎಲ್ಲ ಕಟ್ಟಿಟ್ಟಿದ್ದೆವು, ಬುಕ್ಣಿ ಮಾಡಿ ಅವನ್ನ ಇಡ್ಬೇಕಂತ ತೊಗೊಂಡು. ಇವಾಗ ಅದ್ರಾಗ ಸ್ವಲ್ಪ ಸಾವಯವ ಬೆಲ್ಲ ಐತಿ, ಸಾವಯವ ಬೆಲ್ಲ ನಾವು ಎಮ್ಮೆಗಳಿಗೆ ಹಾಕ್ತೀವಿ ದಿನ ಸ್ವಲ್ಪ ಸ್ವಲ್ಪನ ಉಪ್ಪು ಅದನ್ನು. ಅದಕ್ಕೆ ಅದನ್ನು ಸ್ವಲ್ಪ ಹಾಕ್ಬೇಕು, ಅದಕ್ಕೆ ಎನರ್ಜಿ ಬರ್ತೈತೆ ಅಂಥೇಳಿ ಅದನ್ನೂ ಸ್ವಲ್ಪ ಹಾಕಿದ್ನಿ. ಆಮ್ಯಾಗ ಅಲ್ಲೇ ಗುಳಲ್ ಐತಿ, ಅಂದ್ರೆ ಸದ್ಕ ಹೊಡ್ಸಿರ್ತೀವಲ್ಲ ಅದರ ಗುಳಲ್ ಐತಿ ಸ್ವಲ್ಪ, ಅದನ್ನೊಂದು ಸ್ವಲ್ಪ ತೊಗೊಂಡು ಅದನ್ನೊಂದು ಬಗ್ಸಿ ಅಗಡ್ ತೊಗೊಂಡು ಅದನ್ನ ಸ್ವಲ್ಪ ಹಾಕಿ ತಂದು ಅದಕ್ಕೆ ಇಟ್ನಿ. ಅಂದ್ರೆ ಅದು ಸ್ವಲ್ಪ ಆಧಾರ ಆಯ್ತಂದ್ರೆ ಹೊಟ್ಟೆಗೆ ಜಲ್ದಿನ ಹೊರಗೆ ಬರ್ತೈತಂತ. ಪಾಪ ಮರಿ ಮಾತ್ರ ದೊಡ್ಡ ದೊಡ್ಡ ಭಾಳ ಇದ್ದು ಎರಡು, ತುಂಬಾ ಬೇಜಾರಾಗಕತ್ಬಿಟ್ಟಿತ್ತು. ಅವನ್ನೆಲ್ಲ ಒಯ್ಬೇಕಾರಂತೂ ಸಿಕ್ಕಾಪಟ್ಟೆ ಸಂಕಟ ಆಗಾಕತ್ತಿತ್ತು ನೋಡಿರಿ. ಆಮ್ಯಾಗ ಎಮ್ಮೆ ಒಳಗೆ ಕಟ್ಟಿದ್ನೆಲ್ಲ ಮಧ್ಯಾಹ್ನ ತಂದು ಅವನ್ನೆಲ್ಲ ಎಲ್ಲ ತಂದು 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 ಹೊರಗೆ ಕಟ್ಟಬೇಕಲ್ಲ, ಜಾಗ ಬದಲಾಯಿಸಿದ್ರೆ ಒಳ್ಳೇದಂತೇಳಿ ಹೊರಗೆ ಕಟ್ಟಾತೀನಿ. ರೈತರ ಮನ್ಯಾಗಿನ ಕೆಲಸ ಹಿಂಗೆ ಅಲ್ರಿ, ಒಂದಾಗನ ಒಂದು ಇರತ್ತಾವ ಇಡೀ ದಿನ. ಮತ್ತು ಸ್ವಲ್ಪ ಮೇವು ತರೋದು ಈ ಥರ ಎಲ್ಲ ಇವಾಗ ಯಜಮಾನ್ರು ತರ್ತಾರೆ ಮೇವು, ನಾವೇನು ಹೋಗಂಗಿಲ್ಲ. ಸ್ವಲ್ಪ ಅಂದ್ರೆ ಈ ಕಡೆ ಬೇರೆ ಕಡೆ ಇತ್ತಂದ್ರೆ ಹೋಯ್ತು ಅಂದ್ರೆ ತರ್ತೀವಿ. ಆದರೆ ಇವಾಗ ಹಂಗೆ ನಾವು ಕಟ್ಕೊಂಬರೋಂಗೇನಿಲ್ಲ, ಅವರೇ ತಂದಿರ್ತಾರೆ. ಹಂಗೆ ದನಗಳು ಬಿಚ್ಚೋದು, ಕಟ್ಟೋದು, ಹೊರಗೆ ಕಟ್ಟು, ಒಳಗೆ ಕಟ್ಟು, ನೀರು ಕುಡಿಸು, ಮೇವು ಹಾಕು, ಮತ್ತು ಹುಡುಗರಿಗೆಲ್ಲ ಸಾಲಿ ಈ ಥರ ಇರ್ತೈತಿ. ರೈತರ ಜೀವನ ಹಿಂಗೈತ್ರಿ. ಆದಷ್ಟು ರೈತರಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಏಳ್ನೂರು ಜನ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ತುಂಬಾ ಖುಷಿ ಆಗೈತೆ ನನಗೆ. ಅದಕ್ಕೆ ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಆಮ್ಯಾಗ ನಮ್ಮ ಯಜಮಾನ್ರು ನೀರು ಬಿಟ್ಟಿದ್ರು ಅಲ್ಲಿ ಸ ಮೊನ್ನೆ ಸೌಂತಿ ಬೀಜ ಹಾಕಿಲ್ಲ ಅಲ್ಲಿ, ಅವನ್ನೆಲ್ಲ ನೋಡ್ಕೊಂಡು ಅಲ್ಲಿ ಒಂದೆರಡು ರೀಲ್ಸ್ ಮಾಡ್ಕೊಂಡು ಮನೆಗೆ ಬಂದು ಅವನ್ನೆಲ್ಲ ಇಳ್ಸಾಕತ್ತಿದ್ದೆವು. ಅಂದ್ರೆ ಮಳೆ ಬರಾಕಾಗಿತ್ತಲ್ಲ, ಅವನ್ನೆಲ್ಲ ಇಳಿಸಿ ಒಳಗೆ ಇಡ್ಬೇಕು ತೊಯ್ತಾವ ಅಂಥೇಳಿ ಒಳಗಿಟ್ಟ ಪತ್ರಾಸ್ನಾಗೆಲ್ಲ ಒಟ್ಟು ಬಿಟ್ಟಿವಿ ನೋಡಿರಿ. ಆಮ್ಯಾಗ ಮರಿ ಹಿಂಗೈತಿ. ವಿಡಿಯೋ ಇಷ್ಟ ಆಗ್ತಾರೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.